ವೀಕ್ಷಕರೇ ನಮಸ್ಕಾರ. ಇವತ್ತಿನ ಜಾಲ ಸಂಭಾಷಣೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಮಾನವನ ದೇಹದಲ್ಲಿ ಬಹಳ ಪ್ರಮುಖವಾದ ಅಂಗ. ಪ್ರತಿ ನಿಮಿಷಕ್ಕೂ 72 ಬಾರಿ ಮಿಡಿಯುವ ಈ ಹೃದಯದ ಸಕ್ರಿಯವಾದ ಕೆಲಸಕ್ಕೆ ಸರಿಸಾಟಿಯೇ ಇಲ್ಲ. ಹೀಗಿರುವಾಗ ಸದ್ಯದ ಕೋವಿಡ್ನ ಸಾಂಕ್ರಾಮಿಕದಲ್ಲಿ ಹೃದಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಳ್ಬೇಕು ಹಾಗೂ ಸರ್ವತೋಮುಖ ಆರೋಗ್ಯಕ್ಕಾಗಿ ಯಾವ ರೀತಿಯ ಜೀವನ ಶೈಲಿಯನ್ನ ರೂಪಿಸ್ಕೊಳ್ಬೇಕು, ಇದೆಲ್ಲದರ ಬಗ್ಗೆ ವಿವರಣೆಯನ್ನ ನೀಡೋದಕ್ಕೆ ವಿಶದವಾಗಿ ತಿಳಿಸಲು ನಿಮ್ಮೊಂದಿಗಿದ್ದಾರೆ ಡಾಕ್ಟರ್ ವಿಷ್ಣು ಹಯಗ್ರೀವ ಅವರು. ಇವರಿಗೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಆಮಂತ್ರಣವನ್ನ ನೀಡ್ತಾ ಇದ್ದೀನಿ. Welcome doctor.
ನಮಸ್ಕಾರ ನಮ್ಮ ಚಂದನದ ವೀಕ್ಷಕರಿಗೆ ಮತ್ತು Dr.Uma Gautam ಅವರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರ.
ವೀಕ್ಷಕರೇ, ಡಾಕ್ಟರ್ ವಿಷ್ಣು ಹಯಗ್ರೀವ ಅವರ ಸಾಧನೆಯ ಹಾದಿ ಬಹಳ ದೊಡ್ಡದು. ಸದ್ಯಕ್ಕೆ ಇವರು ಬೆಂಗಳೂರಿನ BR Ambedkar ಆಸ್ಪತ್ರೆಯಲ್ಲಿ ಪ್ರೊಫೆಸರ್ ಆಫ್ ಮೆಡಿಸಿನ್ ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ಕನ್ಸಲ್ಟೆಂಟ್ ಆಗಿ ಕೊಲಂಬಿಯಾ ಏಷ್ಯಾ ಆಸ್ಪತ್ರೆ ಹಾಗೂ ಅಪೋಲೋ ಆಸ್ಪತ್ರೆಗಳಲ್ಲೂ ಸಹ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇನ್ನು ಶ್ರೀ ಮಾರುತಿ ಆಸ್ಪತ್ರೆ ಹಾಗೂ ಅಮೃತ್ ಡಯಾಗ್ನಾಸ್ಟಿಕ್ಸ್ ಈ ಸಂಸ್ಥೆಗಳಲ್ಲಿ ನಿರ್ದೇಶಕರಾಗಿ ಎಷ್ಟೋ ಜನರಿಗೆ ಉದ್ಯೋಗ ಅವಕಾಶವನ್ನ ನೀಡಿದ್ದಾರೆ. ಇನ್ನು ಇವರು ವಿದ್ಯಾಭ್ಯಾಸ ಮುಗಿಸಿದ ನಂತರ ನಿಮ್ಹಾನ್ಸ್ ಆಸ್ಪತ್ರೆಯಲ್ಲಿ ತಮ್ಮ ವೃತ್ತಿ ಜೀವನವನ್ನ ಶುರು ಮಾಡಿಕೊಂಡ್ರು. ಅದಾದ ನಂತರ ಇವರು ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಹಾಗೂ ಸೇಂಟ್ ಜಾನ್ಸ್ ಆಸ್ಪತ್ರೆ, ಇಷ್ಟೇ ಯಾಕೆ ಬಹಳಷ್ಟು ಪಾಶ್ಚಾತ್ಯ ದೇಶಗಳಲ್ಲೂ ಸಹ ಸೇವೆಯನ್ನ ಸಲ್ಲಿಸಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಒಂದು ವಿಷಯ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, WHO ಅಥವಾ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಆಸ್ಟ್ರೇಲಿಯಾ ಇಲ್ಲೂ ಸಹ ಇವರು ಹಿಂದೆ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಹಾಗೂ ಇನ್ನೊಂದು ಪ್ರಮುಖವಾದ ವಿಷಯ ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, 15 ವರ್ಷಗಳ ಕಾಲ ಒಂದು ಹಿಂದುಳಿದ ಪ್ರದೇಶದಲ್ಲಿ government medical of college Ballari ಇಲ್ಲಿ 15 ವರ್ಷಗಳ ಕಾಲ ಇವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಹಾಗೂ ಕರ್ನಾಟಕದ ಕಲ್ಯಾಣಕ್ಕಾಗಿ ಬಹಳಷ್ಟು ಬಡ ರೋಗಿಗಳಿಗೆ ಉಚಿತ ಸೇವೆಯನ್ನ ಸಲ್ಲಿಸಿದ್ದಾರೆ. ಇಷ್ಟೇ ಯಾಕೆ, ಬಡ ರೋಗಿಗಳ ಬಂಧು ಅಂತಾನೆ ಇವರು ಪ್ರಸಿದ್ಧಿಗೆ ಒಳಗಾಗಿದ್ದಾರೆ. ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆಯಲ್ಲೂ ಸಹ ಇವರು ಸಲಹೆಗಾರರಾಗಿದ್ದಾರೆ. ಇನ್ನು ಯಾಕೆ, ಇವರ ಒಂದು ಯೋಜನೆ ಗಿನ್ನೆಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲೂ ಸಹ ದಾಖಲಾತಿಯಾಗಿದೆ.
ಸಂಕ್ಷಿಪ್ತವಾಗಿ ನಾನು ಒಟ್ಟಾರೆ ಹೇಳ್ಬೇಕು ಅಂತ ಅಂದ್ರೆ ವೈದ್ಯಕೀಯ ಲೋಕಕ್ಕೆ ಇವರೊಂದು ವರವೇ ಸರಿ. ಇಂತಹ ಹಿರಿಯ ವೈದ್ಯರು ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು ಬಹಳ ಹೆಮ್ಮೆಯ ವಿಷಯ. ಇವರಿಗೆ ಮತ್ತೊಮ್ಮೆ ನಾನು ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಕಾರ್ಯಕ್ರಮದ ಮೊದಲನೇ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಡಾಕ್ಟರ್, ಈ ಕೋವಿಡ್ ಸಾಂಕ್ರಾಮಿಕ ಹೃದಯದ ತೊಂದರೆ ಇರೋರ್ಗೆ ಯಾವ ರೀತಿಯ ಹೆಚ್ಚಿನ ತೊಂದರೆಯನ್ನ ಕೊಡೋದಕ್ಕೆ ಸಾಧ್ಯ?
ಉಮಾ ಅವರೇ, ನಮ್ಮ ಚಂದನದ ವೀಕ್ಷಕರಿಗೆ ಹೇಳ ಬಯಸ್ತೇನೆ, ಹೃದಯ ಅನ್ನುವಂತಹ ಒಂದು ಶಬ್ದನೇ ಮನುಷ್ಯನನ್ನ ಅಲಗಾಡಿಸ್ಬಿಡುತ್ತೆ. ಹೃದಯ ಅಂದ್ರೇನೆ ಅದು ಕಾಯಿಲೆ ಏನೇ ಇರ್ಬೋದು, ಏನೇ ಇರ್ಬೋದು. ಈಗ ಹೆಚ್ಚಾಗಿ ಕೋವಿಡ್ ಬಂದ ಮೇಲೆ ಇದು ಇನ್ನೂ ಹೆಚ್ಚಾಗಿ ಮನುಷ್ಯನನ್ನ ಹೃದಯ ಸಂಬಂಧಿತವಾದ ಇದ್ರೆ ಭಯಭೀತರನ್ನಾಗಿ ಮಾಡ್ಬಿಡುತ್ತೆ. ಅದಕ್ಕೆ ಒಂದ್ ಎರಡು ಪೂರ್ವಭಾವಿಯಾಗಿ ಈ ಕಾಯಿಲೆ ಈ ಒಂದು 1.5-2 ವರ್ಷದಲ್ಲಿ ವಿಶ್ವದಲ್ಲಿ ಯಾವ ತರಹದಲ್ಲಿ ತೊಂದರೆ ಕೊಡ್ತಾ ಇದೆ ಅಂದ್ರೆ ಹೃದಯಕ್ಕೆ ಸಂಬಂಧಪಟ್ಟದಷ್ಟೇ ಇವತ್ತು ನಾನು ಸೀಮಿತ ಆಗ್ತೀನಿ. ಕೊನೆ ಭಾಗಕ್ಕೆ ನಾನು ನೋಡ್ತೀನಿ ಏನ್ ಹೇಳ್ಬೇಕು, ಸಮಯಾವಕಾಶ ನೋಡಿಕೊಂಡು ಮಾಡೋಣ. ಇದು ಇನ್ಫೆಕ್ಷನ್ ಆಗಿರೋದ್ರಿಂದ ಯಾವುದೋ ಒಂದು ಕಾಣದ ಜೀವಿ, ಬರೀ ಕಣ್ಣಿಗೆ ಕಾಣೋದಿಲ್ಲ, ವಿಶೇಷವಾದ ಇದರಿಂದ ಇದು ಜೀವನ ಕಂಡುಹಿಡಿಬಹುದು ಮಾಲಿಕ್ಯುಲರ್ ಸ್ಟಡೀಸ್. ಇದು ಏನ್ ಮಾಡತ್ತಂದ್ರೆ ಪ್ಲೇಟ್ಲೆಟ್ ಮತ್ತು ರಕ್ತನಾಳದಲ್ಲಿ ಇರತಕ್ಕಂಥ ಎಂಡೋಥೀಲಿಯಂ ಅಂತೀವಲ್ಲ, ರಕ್ತನಾಳದಲ್ಲಿ ಅಲ್ಲಿ ಹೋಗಿ ತೊಂದರೆ ಕೊಟ್ಟು ಬ್ಲಡ್ ಕ್ಲಾಟ್ ಮಾಡಿಬಿಡುತ್ತೆ. ಈ ಬ್ಲಡ್ ಕ್ಲಾಟ್ ಮಾಡೋದ್ರಿಂದ ಮುಂದೆ ರಕ್ತ ಏನು ಪರಿಚಲನೆ ಆಗ್ಬೇಕು ನಿಂತು ಹೋಗ್ಬಿಡುತ್ತೆ. ಇದು ಏನಾದ್ರು ಕೊರೊನರಿ ಆರ್ಟರಿಯಲ್ಲಿ, ಬ್ರೈನ್ ನಲ್ಲಿ ಅಥವಾ ಬೇರೆ ಕಡೆ ಬ್ಲಾಕ್ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಲಂಗ್ಸ್ ನಲ್ಲಿ ಹಾರ್ಟ್ ಅಟ್ಯಾಕ್ ಆಗೋದು. ಅದಲ್ದೇನೆ ಯಾರಿಗೆ ಸ್ವಲ್ಪ ವೀಕ್ ಇರ್ತಾರೆ, ಅಂದ್ರೆ ವೀಕ್ ಅಂದ್ರೆ ಆರೋಗ್ಯ ದೃಷ್ಟಿಯಿಂದ ಕೋಮಾರ್ಬಿಡಿಟಿ ಅಂತೀವಲ್ಲ, ಡಯಾಬಿಟಿಸ್ ಅಂತವಿಂತವು ಇದ್ದವರಿಗೆ ಹಾರ್ಟಿನ ಕಾಯಿಲೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕೋವಿಡ್ ಒಂದು ಈ ಎಪಿಡೆಮಿಕ್ ದಲ್ಲಿ ಕಾಣುತ್ತೆ. ಮುಖ್ಯವಾಗಿ ಇದು ಇನ್ಫೆಕ್ಷನ್ ದಿಂದ ಒಂದು, ಇನ್ನೊಂದು ಬ್ಲಡ್ ಕ್ಲಾಟ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಹಾರ್ಟ್ ಒಂದು ಫಂಕ್ಷನ್ ಅನ್ನ ಕಡಿಮೆ.
ಇನ್ನು ಡಾಕ್ಟರ್, ಈ ಹೃದಯ ರೋಗ ಇರುವ ರೋಗಿಗಳಲ್ಲೂ ಹಾಗೂ ಹೃದಯ ರೋಗ ಇಲ್ಲದಿರುವ ಕೋವಿಡ್ ರೋಗಿಗಳಲ್ಲೂ ರೋಗ ಲಕ್ಷಣಗಳಲ್ಲಿ ಯಾವುದೇ ರೀತಿಯಾದ ಒಂದು ವ್ಯತ್ಯಾಸ ಕಾಣಿಸಬಹುದಾ?
ಕಾಣಿಸ್ತದೆ, ಖಂಡಿತ ಕಾಣಿಸ್ತದೆ. ಹೀಗೆ ಹೃದಯ ಇಲ್ಲದೆ ಇರೋ ರೋಗಿ ಆರೋಗ್ಯವಂತ, ಅವನಿಗೆ ಅಷ್ಟೊಂದು ತೊಂದರೆ ಆಗೋದಿಲ್ಲ. ಈ ಹೃದಯ ರೋಗಿ ಎರಡು ಕಾರಣದಿಂದ ಇವನಲ್ಲಿ ಹೆಚ್ಚಾಗಿ ಕಾಣಿಸ್ತದೆ. ಒಂದು, ಇದು ಇನ್ಫೆಕ್ಷನ್ ಆಗಿ ಪೂರ್ತಿ ದೇಹವನ್ನ ಆವರಿಸ್ಕೊಂಡ್ಬಿಡುತ್ತೆ. ಇನ್ಫೆಕ್ಷನ್ ಯಾವಾಗ ದೇಹವನ್ನ ಆವರಿಸ್ಕೊಳ್ಳುತ್ತೋ ಆವಾಗ ನಿಮ್ಗೆ ಹಾರ್ಟ್ ರೇಟ್ ಜಾಸ್ತಿ ಆಗುತ್ತೆ, BP ಅಲ್ಲಿ ವೈಪರೀತ್ಯ ಆಗ್ತದೆ, ಜ್ವರ ಬರುತ್ತೆ. ಆಮೇಲೆ ಹಾರ್ಟ್ ಕೆಲವೊಂದು ಫಂಕ್ಷನ್ ಅಂದ್ರೆ ಉಸಿರಾಟಕ್ಕಾಗ್ಲಿ ಅಥವಾ ಸ್ವಲ್ಪ ಜೋರಾಗಿ ನಡೆದ್ರೆ ನಿಮ್ಗೆ ದೇಹಕ್ಕೆ ತೊಂದರೆ ಆಗ್ಬೋದು, ಉಸಿರಿಗೆ ತೊಂದರೆ ಆಗ್ಬೋದು, ಆಮೇಲೆ ಹಾರ್ಟ್ ಅಟ್ಯಾಕ್ ಚಾನ್ಸಸ್ ಜಾಸ್ತಿ ಆಗ್ಬೋದು, ಅದೇ ತರ ರಕ್ತ ಪರಿಚಲನೆನೂ ಕಡಿಮೆ ಆಗ್ಬೋದು. ಸೊ ಅದಲ್ದೇನೆ ಈ ಹೃದಯ ಸಂಬಂಧಿತವಾದವರು ಔಷಧಿ ತಗೊಳ್ತಾ ಇರ್ತಾರೆ. ಈ ಔಷಧಿ ಜೊತೆ ನಾವು ಕೆಲವೊಂದನ್ನ ಸೇರಿಸ್ತೀವಿ. ಈ ಕೋವಿಡ್ ಟ್ರೀಟ್ ಮಾಡುವಾಗ ಕೆಲವೊಂದು ಔಷಧಿಯನ್ನು ಸೇರಿಸ್ತೀವಿ, ಸ್ಟೀರಾಯ್ಡ್ ಸೇರಿಸ್ತೀವಿ. ಆವಾಗ ಈ ಜೊತೆಗೆ ಡಯಾಬಿಟಿಸ್ ಇರ್ತಕ್ಕಂಥ ವ್ಯಕ್ತಿ ಇದು ಇನ್ನೂ ಉಲ್ಬಣ ಆಗಿ ಬೇರೆ ಕಾಯಿಲೆಗಳಿಗೆ ಮನೆ ಮಾಡಿ ಕರಿತೀವಿ ಬಾಬಾ ಅಂತ. ಈ ಒಂದು ಅಂದ್ರೆ ಹೃದಯ ರೋಗಿ ಕೋವಿಡ್ ಟೈಮ್ ನಲ್ಲಿ ಕಾಯಿಲೆಗೆ ಹೆಚ್ಚು ಗುಣಪಡ್ತಾ ಹೆಚ್ಚು ತೊಂದರೆ ಆಗುತ್ತೆ. ಅದರ ಜೊತೆ ಆ ಕೋವಿಡ್ಗೆ ಕೊಡ್ತಕ್ಕಂತ ಔಷಧಿ ಕೂಡ ಹಾರ್ಟ್ ಮೇಲೆ ತೊಂದರೆ ಮಾಡೋ ಚಾನ್ಸ್. ಇದು ನಾರ್ಮಲ್ ವ್ಯಕ್ತಿಗಿಂತ ಹಾರ್ಟ್ ಕಾಯಿಲೆ ವ್ಯಕ್ತಿಗೆ ಹೆಚ್ಚು ಪರಿಣಾಮ ಮಾಡಿ ಅವನಿಗೆ ಹಾರ್ಟ್ ಫಂಕ್ಷನ್ ಅನ್ನು ಕಡಿಮೆ ಮಾಡಿ ತೊಂದರೆ ಬರ್ತದೆ.
ಆಹಾ, ಹಾಗಿದ್ದಲ್ಲಿ ಈ ಹೃದಯ ರೋಗ ಇರುವವರು ಕೋವಿಡ್ ಸಾಂಕ್ರಾಮಿಕ ಆದಾಗ ಬೇರೆ ರೀತಿಯ ಯಾವುದಾದರೂ ಪರೀಕ್ಷೆಗಳನ್ನ, ರಕ್ತದ ಪರೀಕ್ಷೆಗಳಾಗಿರ್ಬೋದು ಅಥವಾ ಬೇರೆ ರೀತಿಯ ವಿಭಿನ್ನವಾದ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇರುತ್ತೆ?
ಇದು ತುಂಬಾ ಅವಶ್ಯಕತೆ ಇದೆ, ತುಂಬಾ ಅವಶ್ಯಕತೆ. ಯಾಕೆ ಅಂದ್ರೆ ಈ ಕಾಯಿಲೆ ಗುಣಲಕ್ಷಣನೇ ಬ್ಲಡ್ ಅನ್ನು ಕ್ಲಾಟ್ ಮಾಡೋದು, ಬ್ಲಡ್ ರಕ್ತ ಪರಿಚಲನೆ ಸ್ವಲ್ಪ ಹೆಪ್ಪುಗಟ್ಟಿಸುವಂತ ಕ್ರಿಯೆ. ಹೀಗಾಗಿ ಈ 100ಕ್ಕೆ 100 98% ಹಾರ್ಟ್ ಕಾಯಿಲೆ ಇರೋ ಜನ ರಕ್ತ ಥಿನ್ ಮಾಡ್ತಕ್ಕಂಥ ಔಷಧಿ ತಗೊಳ್ತಾನೆ ಇರ್ತಾರೆ. ಈ ಕಾಯಿಲೆಗೆ ಅದರ ಪ್ರಮಾಣದ ಔಷಧಿ ಪ್ರಮಾಣ ಹೆಚ್ಚು ಮಾಡ್ಬೇಕಾಗುತ್ತೆ. ಇಲ್ಲ ಕೆಲವು ಜನ ನಮ್ಮನ್ನ ಕೇಳ್ತಾರೆ, ಡಾಕ್ಟ್ರೆ ನಾವು ನಿಲ್ಸೋಣ, ದಯವಿಟ್ಟು ನಿಲ್ಲಿಸಬಾರ್ದು, ಈ ಔಷಧಿ ಪ್ರಮಾಣ ಇನ್ನೂ ಹೆಚ್ಚು ಮಾಡೋ ಅವಕಾಶ ಇದೆ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ತೀವಿ, ಒಂದ್ 2-3 ಪ್ರಮುಖವಾಗಿ ಬ್ಲೀಡಿಂಗ್ ಟೈಮು, ಕ್ಲಾಟಿಂಗ್ ಟೈಮ್ ಅಂತ, ಆಮೇಲೆ ಡಿ ಡೈಮರ್ ಅಂತೆ, ಆಮೇಲೆ LDH ಅಂತೆ, ಆಮೇಲೆ INR, ಇವು ರಕ್ತ ಹೆಪ್ಪುಗಳ ಸಂಬಂಧ. ಅದಲ್ದೇನೆ ಎಷ್ಟೋ ಜನಕ್ಕೆ ಹಾರ್ಟ್ ತೊಂದರೆ ಬರುತ್ತೆ, ಹಾರ್ಟ್ ಫೇಲ್ಯೂರ್ ಅಂತ ಹೇಳಿ ಆಗ್ಬೋದು. ಅವರಿಗೆ ECG, echo, chest x-ray, ಆಮೇಲೆ ಹೆಚ್ಚಿನ CT scan, ಇವನ್ನೆಲ್ಲ ಮಾಡ್ತೀವಿ. ಅಲ್ಟಿಮೇಟ್ಲಿ ಉದ್ದೇಶ ಏನು, ಹೃದಯ ತನ್ನ ಬಡಿತದಲ್ಲಿ ಆಗಲಿ ಅಥವಾ ಹೃದಯದ ರಿದಮ್ ಅಂತೀವಲ್ಲ ಅದು, ಅಥವಾ ಬ್ಲಡ್ ಪ್ರೆಷರ್ ಹೆಚ್ಚು ಕಡಿಮೆ ಆಗಲಿ, ಅಥವಾ ಹಾರ್ಟ್ ಫೇಲ್ಯೂರ್ ಪ್ರೆಸಿಪಿಟೇಟ್ ಆಗಬಹುದು, ಅಥವಾ ಹಾರ್ಟ್ ಅಟ್ಯಾಕ್ ಆಗಬಹುದು, ಇವುಗಳು ಈ ಕೋವಿಡ್ ವ್ಯಕ್ತಿಯಲ್ಲಿ ಆಗಬಹುದಾ ಅಥವಾ ಆಗುವ ಚಾನ್ಸ್ ಇದೇನಾ ಅಂತ ನೋಡ್ಲಿಕ್ಕೆ ಇವೆಲ್ಲ ಟೆಸ್ಟ್ಗಳನ್ನ ವಿಶೇಷವಾಗಿ ಮಾಡಿಸ್ತೀವಿ. ರುಟೀನ್ ಟೆಸ್ಟ್ ಜೊತೆ ಅವ್ರು ರುಟೀನ್ ಆಗಿ ಹೋಗ್ತಾ ಇರ್ತಾರೆ, ತಮ್ಮ ಡಾಕ್ಟರ್ ಹತ್ರ ಎಲ್ಲಿದ್ರೆ ಹೋಗ್ತಾ ಇರ್ತಾರೆ. ಅದರ ಜೊತೆ ಈ ಸಂದರ್ಭದಲ್ಲಿ ಇವುಗಳ ಬಗ್ಗೆ ವಿಶೇಷವಾಗಿ ಮಾಡಿಸ್ತೀವಿ.
ಆಹಾ, ಇನ್ನು ಡಾಕ್ಟರ್, ಈ ಕೋವಿಡ್ ಪಾಸಿಟಿವ್ ಆದ ವ್ಯಕ್ತಿಗಳಲ್ಲಿ ಹೃದ್ರೋಗ ಇದ್ದು ಅಂಥವರಿಗೆ ಉಸಿರಾಟದ ತೊಂದರೆಯಾಗಿ ಅಕಸ್ಮಾತ್ ಆಗಿ ಅವರಿಗೆ ಆಸ್ಪತ್ರೆಯಲ್ಲಿ ದಾಖಲಾತಿ ಸಿಗದೆ ಹೋದ್ರೆ ಅಂಥವರು ಮನೆಯಲ್ಲೇ ಮಾಡ್ಕೊಳ್ಬಹುದಾದಂತಹ ಕ್ರಮಗಳು ಯಾವುದು?
ಮೊದಲನೇದು, ಈಗ ಏನಾಗಿದೆ ಅಂದ್ರೆ ಏನೇ ಉಸಿರಾಟ ತೊಂದರೆ ಬಂದ್ರು ಜನ ಕೋವಿಡ್ ಕೋವಿಡ್ ಅಂತ ಮೊದಲನೇದು ಆ ಭಯದಿಂದ ಹೋಗ್ಬೇಕು. ಈ ಕೋವಿಡ್ 2 ವರ್ಷದ ಮೊದಲು ಉಸಿರಾಟ ತೊಂದರೆ ಇದ್ದಾಗ ಯಾರು ಅಂತಿರ್ಲಿಲ್ಲ, ಈಗ ಏನೇ ಅಂದ್ರೂ ಕೋವಿಡ್ ಇರಬಹುದು. ಹೀಗಾಗಿ ಈ ಒಂದು ಕೋವಿಡ್ ಒಂದು ಸಾಂಕ್ರಾಮಿಕದಲ್ಲಿ ಹೃದಯ ರೋಗವನ್ನ ಕಡೆಗಣಿಸುವಂತಹ ಒಂದು ಪ್ರವೃತ್ತಿ ವೈದ್ಯರಲ್ಲೂ ಇದೆ, ಪೇಷಂಟ್ಸ್ ಅಲ್ಲೂ ಇದೆ. ಕಡೆಗಣಿಸ್ಬಿಡ್ತಾರೆ, ಬಂದ ತಕ್ಷಣ ಈ ಕೋವಿಡ್ ಕೋವಿಡ್ ಅಂತ ಮಾಡಿಬಿಡ್ತೀವಿ. ಅದು ಪಾಸಿಟಿವ್ ಬರೋದು ಕೆಲವು ಜನಕ್ಕೆ ಸಾಮಾನ್ಯವಾಗಿರುತ್ತೆ. ಪಾಸಿಟಿವ್ ಬಂದ ಕ್ಷಣಕ್ಕೆ ಅವರಿಗೆ ಕಾಯಿಲೆ ಬರುತ್ತೆ ಅಂತಲ್ಲ, ಯಾಕೆಂದ್ರೆ ಎಷ್ಟೋ ಜನಕ್ಕೆ ಒಳ್ಳೆ ರೋಗ ಪ್ರತಿರೋಧಕ ಶಕ್ತಿ ಇರುತ್ತೆ, ಅವ್ರಿಗೆ ಪಾಸಿಟಿವ್ ಬರುತ್ತೆ.
ಬಟ್ ಅವ್ರು ಸಫರ್ ಆಗೋದಿಲ್ಲ ಕಾಯಿಲೆಯಿಂದ, ಎಷ್ಟೋ ಜನ ಸಫರ್ ಆಗೋದಿಲ್ಲ. ಅದೇ ತರ ಯಾರು ಹಾರ್ಟ್ ರೋಗಿಗಳಿಗೆ ಪಾಸಿಟಿವ್ ಬಂದಾಗ ಬ್ಲಡ್ ಪ್ರೆಷರ್ ನಲ್ಲಿ ಆಗ್ಲಿ ಅಥವಾ ಏನೊಂದು ನಾವು ಪಲ್ಸ್ ಆಕ್ಸಿಮೀಟರ್ ಅಂತೀವಲ್ಲ, ಆಕ್ಸಿಜನ್ 90, 95, 90ರ ಮೇಲೆ ಇದ್ದಾಗ ಆಗ್ಲಿ, ECG normal ಇದ್ದಾಗಲಿ, ಯಾವ ತರ ತೊಂದರೆ ಇಲ್ಲ, ಬರೇ ಪಾಸಿಟಿವ್ ಬಂತು ಅಂದ್ರೆ ಹೆದರೋದ ಅಗತ್ಯ ಇಲ್ಲ. ಅವರು ಮನೆಯಲ್ಲಿ ಇದ್ದುಕೊಂಡು ಔಷಧಿ ಖಂಡಿತ ತಗೊಳ್ಬಹುದು. In fact that is better also. ಅದಕ್ಕೆ ನಾವೇನಂತೀವಿ, ಏಸಿಂಪ್ಟಮ್ಯಾಟಿಕ್ ಅಂದ್ರೆ ಯಾವುದೇ ತರಹದ ಲಕ್ಷಣ ಇರದೇ ಇರತಕ್ಕಂತಹ ಕೋವಿಡ್ ಪಾಸಿಟಿವ್ ಹೃದಯ ಸಂಬಂಧಿತವಾದ ವ್ಯಕ್ತಿ ಮನೆಯಲ್ಲಿದ್ದ ಔಷಧಿ ತಗೊಳ್ಳಕ್ಕೆ ಸಾಕಷ್ಟು ಅವಕಾಶಗಳಿದೆ. ಆದ್ರೆ ಆ ತಗೊಳ್ಳುವಂತಹ ಪೂರ್ವದಲ್ಲಿ ತಮ್ಮ ಒಂದು ಕೌಟುಂಬಿಕ ವೈದ್ಯರಾಗ್ಲಿ, ಯಾವುದೊಂದು ಕಾಲೇಜ್ ಆಗ್ಲಿ ಅಥವಾ ಒಂದು ಸೆಂಟ್ರಲ್ ಆಗ್ಲಿ ಒಂದು ಒಪಿನಿಯನ್ ತಗೊಳ್ಳಿ. ಆ ತರ ಮನೆಯಲ್ಲಿ ಇದ್ಕೊಂಡು ಕೋವಿಡ್ ಪಾಸಿಟಿವ್ ಖಂಡಿತ ತಗೊಳ್ಬೋದು. ಆಕ್ಸಿಜನ್ ಒಂದು ಪಲ್ಸ್ ಆಕ್ಸಿಮೀಟರ್ ಇಟ್ಕೊಂಡ್ಬಿಟ್ಟು ಟೆಂಪರೇಚರ್ ನೋಡ್ಕೊಂಡ್ರೆ ಖಂಡಿತ ತಗೊಳ್ಬಹುದು.
ಇನ್ನು ಡಾಕ್ಟರ್, ಒಬ್ಬ ವ್ಯಕ್ತಿ ಕೋವಿಡ್ ಪಾಸಿಟಿವ್ ಆಗಿದ್ದಾರೆ, ಅವರಿಗೆ ಹೃದಯಾಘಾತ ಸಹ ಆಗತ್ತೆ. ಹೀಗಿದ್ದಾಗ ಇಂತಹ ಒಂದು ಪರಿಸ್ಥಿತಿಯನ್ನ ನೀವು ಹೇಗೆ ನಿಭಾಯಿಸ್ತೀರಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ?
ಹೃದಯಾಘಾತ ಆಗುವಂತಹ ಚಾನ್ಸ್ ಕೆಲವೊಮ್ಮೆ ಜಾಸ್ತಿ ಆಗ್ತದೆ. ನಾವು ಮೊದಲನೇ ಅಲೆ ಬಂದಾಗ ಇದನ್ನು ಗಮನಿಸಿರ್ಲಿಲ್ಲ, ಬರ್ತಾ ಬರ್ತಾ ಈಗ ಗಮನಿಸ್ತಾ ಇದೀವಿ. ಅವಾಗ ನಾವು ಅವರನ್ನ ಬೇರೆ ಯಾವುದೊಂದು ನಾರ್ಮಲ್ ಆಗಿ ಹಾರ್ಟ್ ಅಟ್ಯಾಕ್ ಏನಾದ ಪರಿಸ್ಥಿತಿ ಇತ್ತು, ಯಾವ ತರಹದ ಔಷಧಿ ಕೊಡ್ತಿದ್ವು, ಯಾವ ತರಹದ ಚಿಕಿತ್ಸೆ ಕೊಡ್ಸಿದ್ವು, ಎಷ್ಟು ಬೇಗ ವೈದ್ಯರಲ್ಲಿ ಕರ್ಕೊಂಡು ಹೋಗ್ತಿದ್ವು, ಎಷ್ಟು ಬೇಗ ಎಂಜಿಯೋಗ್ರಾಮ್, ಅದೇ ತರಹದ ಫಾಲೋ ಮಾಡ್ತಾ ಇದ್ವಿ. ಏನ್ ತೊಂದರೆ, ಒಂದು ಡಿಫರೆನ್ಸ್ ಏನಂದ್ರೆ ನಮ್ಮ ಸಿಬ್ಬಂದಿ ವರ್ಗ ಅಥವಾ ಅವ್ರ ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡು ಬರ್ತಾರೆ ಅಥವಾ ಅವ್ರ ಮನೆಯವ್ರು ಕರ್ಕೊಂಡ್ ಬರ್ತಾರೆ. ಅಲ್ಲಿ ಏನಾಗ್ತಿದೆ, ನಾವು ಅವ್ರನ್ನ ಕರ್ಕೊಂಡು ಹೋಗಾಗ ನಮಗ್ ಬರುತ್ತೆ ಅನ್ನೋ ಕಾಯಿಲೆ ಅಂತ ಒಂದು ಭಯ. ಅವ್ರಿಗೆ ಅಟ್ಯಾಕ್ ಆದ ಟೈಮ್ದಿಂದ Covid positive patient heart attack ಆದ್ರೆ ಅವನನ್ನ ಮೊದಲು ಸ್ಪರ್ಶ ಮಾಡಿ ಅವನನ್ನ ಕರ್ಕೊಂಡ್ ಬರೋದ್ರಿಂದ ಪ್ರಾರಂಭ ಮಾಡಿ ಆಂಬ್ಯುಲೆನ್ಸ್ ದಾಗ ಹಾಕಿದಾಗ ಆ ಆಂಬ್ಯುಲೆನ್ಸ್ ಡ್ರೈವರು, ಈ ರೋಗಿಯ ಸಂಬಂಧಿಕರು ಆಮೇಲೆ ಆಸ್ಪತ್ರೆಗೆ ಹೋದ ತಕ್ಷಣ ಓ ಕೋವಿಡ್ ಪಾಸಿಟಿವ್ ಇದೆ ಸ್ವಲ್ಪ ಕೇರ್ಫುಲ್ ಆಗಿ ನೋಡು ಅಂದ್ರೆ ಒಂದು ಡಿಸ್ಕ್ರಿಮಿನೇಷನ್ ಆಟಿಟ್ಯೂಡ್ ಬಂತು ಬಿಗಿನಿಂಗ್ ದಲ್ಲಿ. ಈಗ ಅದಕ್ಕೆ ಏನಿದೀವಿ ನಾವು ಸಜ್ಜಾಗಿದ್ದೀವಿ. ಯಾವ ತರ ಮೊದಲು ಕೋವಿಡ್ ಇಲ್ಲದೆ ಇರತಕ್ಕಂತ ಹಾರ್ಟ್ ಅಟ್ಯಾಕ್ ಇರುವ ವ್ಯಕ್ತಿ ನೋಡ್ತಿದ್ವು, ಈಗ ಅದೇ ತರ ನೋಡ್ತಾ ಇದೀವಿ. ಏನು ಅಂದ್ರೆ ವಿಶೇಷವಾಗಿ ಮುಂಜಾಗ್ರತೆ ಕ್ರಮವನ್ನು ಹೆಚ್ಚಾಗಿ ತಗೊಳ್ತಾ ಇದೀವಿ. PPE kit ಅಥವಾ ಔಷಧಿ ಕೊಡುವಾಗ ಕ್ಯಾನುಲಾ ಯೂಸ್ ಮಾಡುವಾಗ ಡಿಸ್ಪೋಸಬಲ್ ತಕ್ಷಣ ಹಾಕಿಬಿಡ್ತೀವಿ, ಒಬ್ರಿಗೆ ಒಂದೇ ಸರಿ ಯೂಸ್ ಮಾಡ್ತೀವಿ. ಈ ತರ ಒಂದು ಬದಲಾವಣೆ ಬಂದಿದೆ ವಿನಃ ಟ್ರೀಟ್ಮೆಂಟ್ ವಿಷಯದಲ್ಲಿ ಹೆಚ್ಚು ಕೇರ್ಫುಲ್ ಆಗಿ ಮಾಡ್ತಾ ಇದೀವಿ. ಎಂಜಾಯ್ ಸ್ಟೆಂಟ್ ಆಗಲಿ ಹಾಕ್ತಾ ಇದೀವಿ, ತೊಂದರೆ ಏನಿಲ್ಲ. ಅವರಿಗಾಗಿ ಬೇರೆ ಮೀಸಲಾಗಿರ್ತಕ್ಕಂಥ ಓಟಿ ಗಿಟಿ ದೊಡ್ಡ ದೊಡ್ಡ ಆಸ್ಪತ್ರೆಯಲ್ಲಿ ಮಾಡಿದ್ವಿ. ಮೀಸಲಾಗಿರ್ತಕ್ಕಂಥ ಕೋವಿಡ್ ಪಾಸಿಟಿವ್ ಪೇಷಂಟ್ ಟ್ರೀಟ್ ಮಾಡಕ್ಕಂತ ಹೇಳಿ ಅವ್ರಿಗೆ ಬೇರೆ ವಿಭಾಗಗಳನ್ನೇ ನಿರ್ಮಾಣ ಮಾಡಿದ್ವಿ.
ಇನ್ನು ಡಾಕ್ಟರ್, ಈ ಕೋವಿಡ್ ನ ತಡೆಯಲು ಪ್ರತ್ಯೇಕವಾಗಿ ಹೃದ್ರೋಗಿಗಳು ಯಾವ ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸಬೇಕು?
ಒಳ್ಳೆ ಪ್ರಶ್ನೆ. ಏನು ಅಂದ್ರೆ, ಸಾಮಾನ್ಯ ಹೃದ್ರೋಗಿ ಇಲ್ಲದೆ ಇರುವಂತಹ ವ್ಯಕ್ತಿ ನನಗೆ ಈ ಕಾಯಿಲೆ ಬರಬಾರದು ಅಂದ್ರೆ ಏನ್ ಮಾಡ್ಬೇಕು, ಇವನು ಅದನ್ನೇ ಮಾಡ. ಅದರ ಅರ್ಥ ಹೃದ್ರೋಗಿ ಅವನಿಗಿಂತ ಜಾಸ್ತಿ ರಿಸ್ಕ್ ನಲ್ಲಿ ಇರ್ತಾನೆ. ಸೊ ನಾರ್ಮಲ್ ವ್ಯಕ್ತಿ ಏನ್ ಮಾಡ್ಬೇಕು ಅದಕ್ಕಿಂತ ಸ್ವಲ್ಪ ಹೆಚ್ಚಿನ ಪ್ರಮಾಣದಾಗ ಮಾಡ್ಬೇಕು. ಹೇಗೆ? ಹೃದ್ರೋಗಿ ದಿನಾಲು ಔಷಧಿ ತಗೋತಿರ್ತಾನೆ, ನಾರ್ಮಲ್ ರೋಗಿ ಔಷಧಿ ತಗೊಳ್ಳೋದಿಲ್ಲ. ಸೊ ಅವನು ಮುಂಜಾಗ್ರತೆ ಕ್ರಮ, ತನಗೆ ಬ್ಲಡ್ ಏನು ದ್ರವ ರೂಪಕ್ಕೆ ಇಡಬೇಕು ಅಂತ ಔಷಧಿ ಆಸ್ಪ್ರಿನ್ ಅಂತೀವಲ್ಲ, ಆಸ್ಪ್ರಿನ್, ಕ್ಲೋಪಿಟೋ, ಅವುಗಳನ್ನು ನಿಯಮಿತವಾಗಿ ಆಗ್ಲಿ ಅಥವಾ ಸ್ವಲ್ಪ ಹೆಚ್ಚಾಗಿ ಸೇವಿಸ್ಬೇಕು, ಒಂದನೇದು. ಎರಡನೇದು, ಕ್ರೌಡೆಡ್ ಏರಿಯಾದಲ್ಲಿ ಹೋಗ್ಲಿ, ಅಲ್ಲಿ ಇಲ್ಲಿ ಹೋಗೋದಾಗ್ಲಿ ಅವನು ಮಾಡಬಾರ್ದು ಆದಷ್ಟು. ಮೂರನೇದು, ಮಾಸ್ಕ್ ಅನ್ನ ಕಡ್ಡಾಯವಾಗಿ ಹಾಕ್ಬೇಕು. ಕಡ್ಡಾಯವಾಗಿ ಬೇರೆಯವ್ರು ಒಂದ್ ಹಾಕ್ತಿದ್ರೆ ಅವ್ನು ಎರಡು ಹಾಕೊಳ್ಳಿ, ಅಥವಾ N95 ಒಳ್ಳೆ ಕ್ವಾಲಿಟಿ ಮಾಸ್ಕ್ ಅನ್ನು ಹಾಕೊಳ್ಬೇಕು. ತನ್ನ ಔಷಧಿಗಳನ್ನು ನಿಯಮಿತವಾಗಿ ತಗೋಬೇಕು. ಡಯಾಬಿಟಿಸ್, ಸಕ್ಕರೆ ಕಾಯಿಲೆ ಇದ್ರೆ ಅದ್ರ ಕಂಟ್ರೋಲ್ ಇಡೋದು ತುಂಬಾ ಮುಖ್ಯ. ಕೊಲೆಸ್ಟ್ರಾಲ್ ಜಾಸ್ತಿ ಇದ್ರೆ, ಡಯಾಬಿಟಿಸ್ ಇದ್ರೆ, ಇವುಗಳನ್ನ ಹೆಚ್ಚಾಗಿ ಅವನ ಗಮನದಲ್ಲಿ ಇಟ್ಟುಕೊಂಡು ಪ್ರತಿ ಪದಿ 15 ದಿವಸಕ್ಕೆ ಒಂದ್ಸಾರಿ ಚೆಕ್ ಮಾಡಿಸಿ ಅದಕ್ಕೆ ಬೇಕಾಗ್ತಕ್ಕಂತ ಔಷಧ ಪ್ರಮಾಣವನ್ನ ನೋಡ್ಕೊಳ್ಬೇಕು. ಸೊ ಹೃದಯ ರೋಗಿ ಈ ಮೂರನ್ನ ಜಾಸ್ತಿ ನೋಡ್ಬೇಕು. ಡಯಾಬಿಟಿಸ್ ಇದೆನಾ ನನಗೆ ಏನಾದ್ರೂ ಕೊಲೆಸ್ಟ್ರಾಲ್ ಜಾಸ್ತಿ ಇದೆನಾ, ನನಗೆ ಬ್ಲಡ್ ಪ್ರೆಷರ್ ಜಾಸ್ತಿ ಇದೆನಾ, ಆಮೇಲೆ ನಾನು ಎಲ್ಲಾದ್ರೂ ಫಂಕ್ಷನ್ಸ್ ಹೋಗ್ಬೇಕಾ, ನಾನು ಮಾಸ್ಕ್ ಹಾಕೊಳ್ಳೇಬೇಕು, ಎರಡು ಮಾಸ್ಕ್ ಹಾಕೊಳ್ಬೇಕು, ನನ್ನ ಔಷಧಿಗಳನ್ನ ನಿಯಮಿತವಾಗಿ ತಗೋಬೇಕು, ನನಗೇನಾದ್ರೂ ಆಕ್ಸಿಜನ್ ಕಡಿಮೆ ಆದ್ರೆ ತಕ್ಷಣ ವೈದ್ಯರನ್ನ ನೋಡ್ಬೇಕು, 90ಕ್ಕಿಂತ ಕಡಿಮೆ ಆದ್ರೆ, 90% ಕಡಿಮೆ. ಜ್ವರ ಬಂದ್ರೆ, ನನಗೆ ಉಸಿರಾಟಕ್ಕೆ ತೊಂದರೆ ಆದ್ರೆ ಬರೀ ಕೋವಿಡ್ ಅಂತ ಅವ್ನು ಇಟ್ಕೊಳ್ಬಾರ್ದು, ನನಗೆ ಬೇರೆ ಹಾರ್ಟ್ ಸಂಬಂಧದ ಕಾಯಿಲೆ ಬಂದಿದೆ ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಹೆಚ್ಚು ಮುಂಜಾಗ್ರತೆ ತಗೋಬೇಕು.
ಇನ್ನು ಡಾಕ್ಟರ್, ನಾವು ಕೆಲವೊಂದ್ ಕಡೆ ನೋಡಿದೀವಿ, ಒಬ್ಬ ರೋಗಿ ತಾನು ಕೋವಿಡ್ ಪಾಸಿಟಿವ್ ಅಂತ ಘೋಷಿಸಿದ ಮೇಲೆ ನೆರೆಹೊರೆಯವರು, ಸಂಬಂಧಿಕರು ಎಲ್ಲ ಎಚ್ಚೆತ್ಕೊಳ್ತಾರೆ, ಹುಷಾರಾಗಿರ್ತಾರೆ, ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ದೂರ ಇರ್ತಾರೆ. ಆದ್ರೆ ಈ ಸಭೆ ಸಮಾರಂಭ ಅನ್ನೋ ವಿಷಯ ಬಂದಾಗ ಇದನ್ನೆಲ್ಲ ಮರ್ತು ಬಹಳ ಒಂದು ನಿರ್ಲಕ್ಷ್ಯ ಹಾಗೂ ಕ್ಯಾರ್ಲೆಸ್ ಬಿಹೇವಿಯರ್. ಯಾಕಂದ್ರೆ ಅಲ್ಲಿ ಯಾರು ಏಸಿಂಪ್ಟೊಮ್ಯಾಟಿಕ್ ಕೋವಿಡ್ ಪಾಸಿಟಿವ್ ಇರೋ ಸಾಧ್ಯತೆಗಳಿರುತ್ತೆ ಯಾರಿಗೂ ಗೊತ್ತಿಲ್ಲ. ಅಂತ ಕಡೆ ಪೂರ್ತಿಯಾಗಿ ಅವರು ನಿರ್ಲಕ್ಷ್ಯ ವಹಿಸಿ ಸಭೆ ಸಮಾರಂಭಗಳಿಗೆ ಹೋಗ್ತಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಸಲಹೆ ಏನು?
ನಾನು ಸಂಪೂರ್ಣವಾಗಿ ಇದನ್ನು ನಿಷೇಧಿಸ್ತೇನೆ. ಈ ಹೃದಯ ರೋಗಿಗಳು ಈ ಕೋವಿಡ್ ಸಾಂಕ್ರಾಮಿಕ ಹೋಗುವವರಿಗೆ ಸಮಯ ಸಮಾರಂಭಕ್ಕೆ ಹೋಗೋದು ಬೇಡ. ಈಗ ನೋಡಿ, ನಾವು ನಿಮ್ ಜೊತೆ ವರ್ಚುವಲ್ ಇಂಟರ್ವ್ಯೂ ಮಾಡ್ತಾ ಇದ್ವಿ, ನಾವು ರಿಯಲ್ ಟೈಮ್ ಇಂಟರ್ವ್ಯೂ ಮಾಡ್ತೀವಿ. ಇದು ಕೋವಿಡ್ ಒಂದು ಪ್ರಗತಿ ಅಥವಾ ಲಕ್ಷಣನೋ ಅಥವಾ ಮುಂಜಾಗ್ರತೆನೋ ಮುನ್ನೆಚ್ಚರಿಕೆನೋ ಅಥವಾ ನಮ್ಮ ಟೆಕ್ನಾಲಜಿ ಈ ತರ ಮಾಡಿ. ಹಾಗೆ ಅವನು, ನಾವು ನೀವು ಹೇಗೆ ಇಂಟರ್ವ್ಯೂ ಮಾಡ್ತೀವಿ, ಮನೆಯಲ್ಲೇ ಕೂತ್ಕೊಂಡೆ ಸಮಯ ಸಂದರ್ಭಗಳನ್ನ ಅಟೆಂಡ್ ಮಾಡ್ತೀವಿ, ಅಲ್ಲೇ ಇನ್ವಾಲ್ವ್ ಆಗಿ. ಅವನೇ ದೈಹಿಕವಾಗಿ ವೈಯಕ್ತಿಕವಾಗಿ ಹೋಗೋದು ಬೇಡ. ಹೋದ್ರೆ ಅವನಿಗೆ ಇನ್ಫೆಕ್ಷನ್ ಆಗೋ ಚಾನ್ಸ್ ಜಾಸ್ತಿ ಇದೆ. ಇನ್ನು ಹೋಗ್ಲೇಬೇಕು, ಮಗಳ ಮದುವೆ ಇತ್ತು, ಇವನು ಮಾಡ್ಲೇಬೇಕು. ಎಷ್ಟು ಅಂತ ಪೋಸ್ಟ್ಪೋನ್ ಮಾಡ್ತಾರೆ ನೀವು? ಈಗೆಲ್ಲ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 50 ಜನ ಸೇರ್ಬೇಕು, ಅದಕ್ಕಿಂತ ಹೆಚ್ಚಿಗೆ ಸೇರಬಾರ್ದು ಎಲ್ಲ ಮಾಡ್ತಾ ಇದ್ದಾರೆ. ಯಾಕೆ ಮಾಡ್ತಾ ಇದ್ದಾರೆ? ಕ್ರೌಡೆಡ್ ಅಟ್ಮಾಸ್ಫಿಯರ್ ನಲ್ಲಿ ಕಾಯಿಲೆ ಸ್ಪ್ರೆಡ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ.
ಅದಕ್ಕೆ ಇವನು ಹೋಗ್ಲೇಬೇಕು ಹೋಗ್ಲೇಬೇಕು ಅಂತ ಅನಿಸಿದ್ರೆ ಅಥವಾ ಇಂಡಿಸ್ಪೆನ್ಸಿಬಲ್ ಆಗಿದ್ರೆ 2 ಮಾಸ್ಕ್ ಹಾಕೊಳ್ಳಿ, 2 ಮಾಸ್ಕ್, ಡಬಲ್ ಮಾಸ್ಕ್ ಯೂಸ್ ಮಾಡಿ, ಕೈಗೆಲ್ಲ ಗ್ಲೌಸ್ ಹಾಕೊಳ್ಬೇಕು, ಸ್ಯಾನಿಟೈಸರ್ ಮಾಡಿ, ಪದೇ ಪದೇ ಕೈ ತೊಳ್ಕೊಳ್ಳಿ. ಆಮೇಲೆ ಬಂದ ತಕ್ಷಣ ಆ ಬಟ್ಟೆಗಳೆಲ್ಲ ತೆಗೆದು ಪುನಃ ಸ್ನಾನ ಮಾಡಿ ಬೇರೆ ತರದ ಬಟ್ಟೆಗಳನ್ನ ಹಾಕೊಳ್ಳಿ, ಆ ಮಾಸ್ಕ್ ಗಳನ್ನ ಡಿಸ್ಕಾರ್ಡ್ ಮಾಡ್ಬಿಡಿ. ಆಮೇಲೆ ಬಂದ ಮೇಲೆ 1 ದಿವಸ, 2 ದಿವಸ, 3 ದಿವಸ ನನಗೆ ಜ್ವರ ಬಂತ, ನನ್ನ ಆಕ್ಸಿಜನ್ ಕಡಿಮೆ ಆಯ್ತಾ, ನನಗೆ ಉಸಿರಾಟಕ್ಕೆ ತೊಂದರೆ ಇದಾನ, ನಾನು ಔಷಧಿ ಕರೆಕ್ಟ್ ಆಗಿ ತಗೊಂಡಿದ್ದೇನ, ನನ್ನ BP ಸರಿ ಇದಾನ, ಇವುಗಳ ಮೇಲೆ ಹೆಚ್ಚು ಒತ್ತು ಕೊಡಿ. ಅವನು ಹೋಗ್ಲೇಬೇಕಾದಾಗ ಹೋಗಿ ಬಂದ ನಂತರ ಮುನ್ನೆಚ್ಚರಿಕೆ, ಹೋಗುವ ಮೊದಲ ಮುನ್ನೆಚ್ಚರಿಕೆ, ಅಲ್ಲಿದ್ದಾಗ ಮುನ್ನೆಚ್ಚರಿಕೆ ಏನು, ಜನಗಳಿಂದ ಸ್ವಲ್ಪ ದೂರ ಇರ್ಲಿ, ಅಲ್ಲಿ ಸ್ವಲ್ಪ ಜನಗಳ ಹತ್ತತ್ರ ಹೋಗೋದು ಬೇಡ, ಯಾರಾದ್ರೂ ಕೆಮ್ಮು ಮಾಡಿದ್ರೆ ಆ ಸಭೆ ಸಮಾರಂಭ ಸ್ವಲ್ಪ ದೂರ ಇರ್ಲಿ, ಕೈಗೆ 2 ಮಾಸ್ಕ್ ಹಾಕೊಳ್ಳಿ. ಸೊ ಇವು ಮೂರನ್ನ ಅವ್ನು ಪಾಲಿಸ್ಬೇಕು. ಹೋಗೋಕ್ ಮುಂಚೆ, ಆ ಸಭೆಯಲ್ಲಿ ಇದ್ದಾಗ, ಸಭೆಯಿಂದ ಬಂದ ಮೇಲೆ ಈ ಮೂರನ್ನ ಅವ್ನು ಪಾಲಿಸ್ಲೇಬೇಕು.
ಇನ್ನು ಡಾಕ್ಟರ್, ಈ ಕೋವಿಡ್ನ ಮೂರನೇ ಅಲೆ ಬಗ್ಗೆ ಸಾಕಷ್ಟು ಆತಂಕ ಇದೆ ಎಲ್ಲರಲ್ಲೂ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮೇಡಮ್, ಇದು ಪ್ರಪಂಚದಾದ್ಯಂತ ಅಲ್ಲಿ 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 ಕೇಳ್ತಾ ಇದೆ. ಕೆಲವೊಂದು ದೇಶದಲ್ಲಿ ಎಲ್ಲೋ ಬಂದಿದೆ ಅಂತ, ಈಗ ಯುರೋಪ್, ಜರ್ಮನಿ ಬಂದಿದೆ ಅಂತ ಹೇಳ್ತಾರೆ. ಆದ್ರೆ ನಿಜವಾಗ್ಲೂ ಅಷ್ಟೊಂದು ಜೋರಾಗಿ ಎಲ್ಲೂ ಇಲ್ಲ. ಬರಬಹುದು, ಒಂದು ಈ ಎಪಿಡೆಮಿಯಾಲಜಿಕಲ್ ಮಾಡೆಲ್ ಅಂತ ಮಾಡಿರ್ತಾರೆ, ಅದರಿಂದ ಬರ್ಬೋದೇನೋ ಅಂತ. ಇನ್ನು ಕೆಲವು ಜನ ಏನ್ ಹೇಳ್ತಾರೆ, ಮಕ್ಕಳಿಗೆ ಬರ್ಬೋದು ಈ ಸಾರಿ ಅಂತ. ಎಲ್ಲಾ ತರದ್ದು ಇದೆ. ಆದ್ರೆ ಮೂರನೇ ಅಲೆಗೆ ಏನಾಗಿದೆ, ಜಗತ್ತಾಗ್ಲೇ ಕಲ್ತ್ಕೊಂಡಿದೆ. ಈಗ ಎಷ್ಟೋ ಕಡೆ ಇದಕ್ಕೆ ವ್ಯವಸ್ಥೆ, ಇದಕ್ಕೆ ಮುಖ್ಯವಾಗಿ ಏನ್ ಬೇಕು, ಆಕ್ಸಿಜನ್ ಕಡಿಮೆ ಆಗ್ತದೆ, ಆಕ್ಸಿಜನ್ ಪ್ರೊಡಕ್ಷನ್, ಆಕ್ಸಿಜನ್ ಸಪ್ಲೈ. ಆಮೇಲೆ ಜನರಿಗೆ ಹಾಹಾಕಾರ ಆಗಿದೆ, ಬೆಡ್ ಸಿಗ್ತಾ ಇಲ್ಲ. ಹೆಚ್ಚಿನ ಕೆಲವೊಂದು ದೊಡ್ಡ ದೊಡ್ಡ ಪ್ರದೇಶದಲ್ಲಿ ಬೆಡ್ಗಳನ್ನು ರೆಡಿ ಮಾಡೋದು, ಆಕ್ಸಿಜನ್ ಬಗ್ಗೆ ಸಂಗ್ರಹ ಮಾಡಿಟ್ಕೊಳ್ಳೋದು, ಆಕ್ಸಿಜನ್ ಡೆಲಿವರಿ ಸ್ಮೂತ್ ಆಗಿ ಮಾಡೋದು, ಜೊತೆಗೆ ಈ ಔಷಧಿಯನ್ನ ಕೃತಕವಾಗಿ ಎಲ್ಲ ಕಡೆನೂ ಒಳ್ಳೆಯವರು ಇರ್ತಾರೆ, ಕೆಟ್ಟದನ್ನೂ ಇರ್ತಾರೆ. ಸೊ ಔಷಧಿ ಸಾಕಷ್ಟು ನಿಮ್ಮಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು, ಜೊತೆಗೆ ನಿಮ್ ಬ್ಲಡ್ ಪ್ರೆಷರು, ಡಯಾಬಿಟಿಸ್ ಅನ್ನ ನೀಟಾಗಿ ಕಂಟ್ರೋಲ್ ಮಾಡಿ ಇಟ್ಕೊಳ್ಳೋದು, ನೀವೇ ಕಂಟ್ರೋಲ್ ಮಾಡ್ಕೋಬೇಕು. ಆಹಾರ ಪದಾರ್ಥದಲ್ಲಿ ಆಗ್ಲಿ, ಮಾಸ್ಕ್ಗಳಲ್ಲಾಗ್ಲಿ, ಇವೆಲ್ಲ ಚೆನ್ನಾಗಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಜೊತೆಗೆ ಯಾವುದರಿಂದ ಈ ಕೋವಿಡ್ ಹೆಚ್ಚು ತನ್ನ ದುಷ್ಪರಿಣಾಮವನ್ನು ವ್ಯಕ್ತಿಯ ಮೇಲೆ ತೋರಿಸತ್ತೋ ಆ ಒಂದು ವಿಷಯಗಳ ಮೇಲೆ ಇವನು ಹೆಚ್ಚು ಗಮನ ಕೊಡ್ಬೇಕು. ಅದು ಅವನಲ್ಲೇ ಇರ್ಬೋದು, ಅಥವಾ ಸಾಮಾಜಿಕವಾಗಿರ್ಬೋದು, ಅಥವಾ ಆರ್ಥಿಕವಾಗಿರ್ಬೋದು. ಆ ವಿಷಯದಲ್ಲಿ ಅವನು ಮುಂಜಾಗ್ರತೆ ತಗೋಬೇಕು. ಯಾಕಂದ್ರೆ ನನಗೆ ಮುಂದಿನ ತಿಂಗಳು ಇಷ್ಟು ಔಷಧಿ ದುಡ್ಡು ಬೇಕು, ಅದು ಇಟ್ಕೊಂಡಿರ್ಲಿ ಸ್ವಲ್ಪ. ಈಗ ಮಕ್ಕಳು ಇರ್ತಾರೆ, ಮನೆ ಇರ್ತದೆ, ಫ್ಯಾಮಿಲಿ ಇರುತ್ತೆ, ಅಥವಾ ತನ್ನ ಒಂದು ಎಂಟರ್ಟೈನ್ಮೆಂಟ್, ಸೋಷಿಯಲ್ ಫಂಕ್ಷನ್ ಅನ್ನು ಕರ್ಟೇಲ್ ಮಾಡ್ಕೊಳ್ಳಿ. ಸೊ ಮೂರನೇ ಅಲೆ ಬರೋಕ್ ಮೊದ್ಲೇನೆ ಇವನು ಪ್ಲಾನ್ ಮಾಡ್ಕೊಳ್ಳಿ, ನನ್ನ ಸೋಷಿಯಲ್ ಫಂಕ್ಷನ್ ನಾನು ಇಷ್ಟಿರ್ಬೇಕು, ನನ್ನ ಬಜೆಟ್ ಹೀಗಿರ್ಬೇಕು, ನನ್ನ ಆಹಾರ ಪದ್ಧತಿ ಹೀಗಿರ್ಬೇಕು, ನಾನು ಡಾಕ್ಟರ್ ಹತ್ರ ಹೋಗಿ ಇಷ್ಟು ಚೆಕ್ ಮಾಡ್ಕೊಳ್ಬೇಕು, ನಾನು ಇಷ್ಟು ದುಡ್ಡು ಖರ್ಚು ಮಾಡ್ಬೇಕು, ನಾನು ಈ ಔಷಧಿಯನ್ನು ತಗೊಳ್ಬೇಕು, ಇವೆಲ್ಲ ಮುಂಜಾಗ್ರತೆ ಕ್ರಮವನ್ನು ಅವ್ನು ಮಾಡಿಟ್ಕೊಳ್ಬೇಕು. ಇನ್ನು ಸರ್ಕಾರ ಹೆಚ್ಚು ಬೆಡ್, ಹೆಚ್ಚು ಆಕ್ಸಿಜನ್, ಆಮೇಲೆ ವೆಂಟಿಲೇಟರ್ ಬೆಡ್ ಬರೋ ಹಾಗೆ ಮಾಡ್ಬೇಕು. ಇನ್ನ ಸಮಾಜಗಳು, ಸೇವಾ ಸಂಸ್ಥೆಗಳು, ನಿಮ್ಮಂಥವ್ರು, ಮಾಧ್ಯಮದವರೆಲ್ಲ ಇದರ ಬಗ್ಗೆ ಹೆಚ್ಚು ಅವೇರ್ನೆಸ್ ಕೊಡ್ಬೇಕು. ನೋಡಪ್ಪ, prevention is better than cure. A stitch in time saves 7 stitch. ಇವತ್ತೇ ನಾವು ಹೊಲಿಗೆ ಹಾಕ್ಬಿಟ್ರೆ ಮುಂದೆ ಆ ಬಟ್ಟೆ ಹರಿಯೋದಿಲ್ಲ. ಇವತ್ತು ನಮಗ್ ಜನ ಕಲ್ತ್ಕೊಂಡಿವಿ ಎಲ್ಲ ದೇಶದಲ್ಲಿ.
ಈ ಮೂರನೇ ಅಲೆ ಬರಬಹುದು, ಬಂದಿಲ್ಲ ಇನ್ನು. ಆದ್ರೆ ಕಲ್ತ್ಕೊಂಡು ಮುಂಜಾಗ್ರತವಾಗಿ ಇರೋದ್ರಲ್ಲಿ ಏನ್ ತಪ್ಪಿಲ್ಲ. ಸೊ ಸರ್ಕಾರದ ಹೊಣೆ ಹೇಳಿದೆ, ವ್ಯಕ್ತಿಯ ಹೊಣೆ ಹೇಳಿದೆ, ಸಾಮಾಜಿಕ ಹೊಣೆ ಹೇಳಿದೆ, ಆದ್ರೆ ಬರ್ತಾ ಇದೆ. ಅದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಮ್ಯಾಕ್ಸಿಮಮ್ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು. ಒಂದ್ 70% ನೀವು ವ್ಯಾಕ್ಸಿನೇಷನ್ ಆಗ್ಬಿಟ್ರೆ ಎಷ್ಟೋ ಸೇಫ್ ಆಗ್ತದೆ. Vaccination, vaccination, vaccination.
Doctor, ಒಬ್ಬ ವ್ಯಕ್ತಿಗೆ ಇತ್ತೀಚೆಗಷ್ಟೇ ಹೃದಯಾಘಾತ ಆಗಿದ್ರೆ ಅಂತಹ ವ್ಯಕ್ತಿ ವ್ಯಾಕ್ಸಿನೇಷನ್ ಅನ್ನ ತಗೊಳ್ಬಹುದೇ ಅಥವಾ ಎಷ್ಟು ಅವಧಿಯ ನಂತರ ವ್ಯಾಕ್ಸಿನೇಷನ್ ಅನ್ನ ತಗೊಳ್ಬೇಕಾಗತ್ತೆ?
ಅವನು 100% ತಗೊಳ್ಳೇಬೇಕು, ಅವನು ತಗೊಳ್ಳಿ. ಅಂದ್ರೆ ಅವನಿಗೆ ಕೋವಿಡ್ ಬಂದು ಹೋದ್ರೆ ಕೆಲವು ಜನ ಏನ್ ಹೇಳ್ತಾರೆ, ಕೆಲವೊಂದು ದೇಶದಲ್ಲಿ ಆಂಟಿಬಾಡೀಸ್ ಬಂದಿದೆ, ಒಂದ್ ಸ್ವಲ್ಪ ವೇಟ್ ಮಾಡೋಣ. ಬಟ್ ಕೆಲವು ಜನ 30 ದಿವಸದಲ್ಲಿ ಕೊಟ್ಟು ಬಿಡ್ತಾರೆ. ಇವನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಇವನಿಗೆ ಕೋವಿಡ್ ಬಂದಿದನೆಲ್ಲೋ ಗೊತ್ತಿಲ್ಲ, ಆದ್ರೆ ವ್ಯಾಕ್ಸಿನೇಷನ್ ತಗೊಳ್ಳೋದು ತುಂಬಾ ಸಹಾಯಕ, ಒಳ್ಳೇದು. ವ್ಯಾಕ್ಸಿನೇಷನ್ ತಗೊಂಡ್ರೆ ಅಟ್ಲೀಸ್ಟ್ ಒಂದ್ 60-70% ಸಿಂಪ್ಟಮ್ಸ್ ಕಡಿಮೆ ಆಗಿ ಮಾರ್ಬಿಡಿಟಿನೂ ಕಡಿಮೆ ಆಗೋ ಚಾನ್ಸ್ ಇದೆ. ಅದಕ್ಕೆ ವ್ಯಾಕ್ಸಿನೇಷನ್ ತಗೊಳ್ಬೇಕು, ತಪ್ಪೇನಿಲ್ಲ.
ಇನ್ನು ಡಾಕ್ಟರ್, ನೀವು ಕೆಲಸದ ನಿಮಿತ್ತ ನ್ಯೂಯಾರ್ಕ್ಗೆ ತೆರಳಿದ್ದೀರಿ ಅಂತ ಕೇಳ್ಪಟ್ಟೆ. ನೀವು ಸದ್ಯಕ್ಕೆ ಅಲ್ಲಿ ಇರೋದ್ರಿಂದ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಹಾಗೂ ಮೂರನೇ ಅಲೆಗೆ ಆ ದೇಶ ಹೇಗೆ ಸಜ್ಜಾಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳೋದಕ್ಕಾಗತ್ತಾ?
ಒಳ್ಳೆ ಪ್ರಶ್ನೆ. ನಾನು ಇನ್ನು 4 ದಿವಸಕ್ಕೆ ಭಾರತ ದೇಶಕ್ಕೆ ಬರ್ತಾ ಇದ್ದೀನಿ. ಇಲ್ಲಿ ಮಗಳದು ಒಂದು, ಅವಳು ನ್ಯೂಯಾರ್ಕ್ ಒಂದು ಬ್ರಾಂಕ್ಸ್ ಹಾಸ್ಪಿಟಲ್ ಅಂತಿದೆ, ಇದು ಎಪಿಸೆಂಟರ್. ಯಾವಾಗ ಹೋದ ವರ್ಷ ಕೋವಿಡ್ ಬಂತಲ್ಲ ನ್ಯೂಯಾರ್ಕ್ ಅಲ್ಲಿ, ಒಂದು ದಿನಕ್ಕೆ 3000 ಜನ ಇಲ್ಲಿ ಸಾಯ್ತಾ ಇದ್ರು. ಅಷ್ಟೊಂದು ಭಯಾನಕವಾಗಿ ಇತ್ತು. ನನ್ನ ಮಗಳು ಡಾಕ್ಟರ್ ಇವಾ ಅಂತ ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ನಾನು ಇಲ್ಲೊಬ್ರು ಡಾಕ್ಟರ್ ಚಿಲ್ಮೂರಿ ಅಂತಿದ್ದಾರೆ, ಅವರು ಒಂದು ನಾವು ಮಾತಾಡಿ ವಿಷಯವನ್ನ ಒಬ್ಬರಿಗೊಬ್ರು ಪರಸ್ಪರ ಹಂಚ್ಕೊಂಡ್ವಿ, ಏನು ಇಲ್ಲಿ ಹೇಗೆ ತಯಾರಾಗಿದೆ. ಆವಾಗ ಬಂದಾಗ ಫಸ್ಟ್ ಅಲ್ಲೇ ಬಂದಾಗ ಅವ್ರು ಕೂಡ ತಯಾರಾಗಿ, they were also unprepared, lot of deaths they have taken this. ಆದ್ರೆ ಅವ್ರು ಏನ್ ಮಾಡಿದ್ರು, ತಕ್ಷಣ ಅದರಿಂದ ಕಲ್ತ್ಕೊಂಡು ಮಾಸ್ಕ್ ಅನ್ನು ಕಡ್ಡಾಯ ಮಾಡಿದ್ರು. ಜೊತೆಗೆ vaccination drive, important vaccination drive. ಈಗ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಈಗ ನೀವು ಮಾಲ್ಗೆ ಹೋಗಿ ಅಥವಾ ರೈಲ್ವೆ ಸ್ಟೇಷನ್ ಅಥವಾ ಏರ್ಪೋರ್ಟ್ ಅಥವಾ ದಾರಿಯಲ್ಲಿ ಎಲ್ಲಾದ್ರೂ ರೆಸ್ಟೋರೆಂಟ್ ಹತ್ರ ಹೋಗಿ, they have not open restaurant fully open ಮಾಡ್ತಾ ಇದ್ದಾರೆ, ಆದ್ರೆ ವ್ಯಾಕ್ಸಿನೇಷನ್ ಕೊಡ್ತಾ ಇದ್ದಾರೆ. ಫ್ರೀ ಆಗಿ ಬೋರ್ಡ್ ಹಾಕಿದ್ದಾರೆ ವ್ಯಾಕ್ಸಿನೇಷನ್. ವ್ಯಾಕ್ಸಿನೇಷನ್ ಮೊದಲು ಫ್ರೀ ಆಗಿ ಟೆಸ್ಟ್ ಮಾಡ್ತಾ ಇದ್ದಾರೆ ರೋಡ್ ಮೇಲೆ. ಆ ಲ್ಯಾಬೊರೇಟರಿ ಟೆಸ್ಟ್ is done. ಅವ್ರಿಗೆ ನಾವೇನು ಕೊಡ್ಬೇಕಾಗಿಲ್ಲ, ಈವನ್ ನಮ್ಮ ಐಡೆಂಟಿಟಿನೂ ಜಾಸ್ತಿ ರಿವೀಲ್ ಮಾಡ್ತಾರೆ, ಎಕ್ಸೆಪ್ಟ್ ನಮ್ಮ ID ಅಷ್ಟೇ. ಅದು ರಿಪೋರ್ಟ್ ಕೂಡ ನಮಗೆ ಕೊಡ್ತಾರೆ. ಆಮೇಲೆ ನಿಮ್ಮನ್ನು ಬೆನ್ನ ಹತ್ತಿ ಬಂದು ಕಾಟ ಕೊಡೋದು, ತೊಂದರೆ ಕೊಡೋದು ಏನಿಲ್ಲ. They will give one information, ನಿಮಗಿದೆ, kindly seek your doctor. ಬಂದು ಮನೆ ಅಕ್ಕಪಕ್ಕದವ್ರನ್ನ, ಈಗ ನೀವ್ ಹೇಳಿದ್ರಲ್ಲ ಒಂದು ಅಪಾರ್ಟ್ಮೆಂಟ್ ಒಂದ್ ಇದ್ರಲ್ಲಿ ಬಂದ್ರೆ ಕ್ವಾರಂಟೈನ್ ಮಾಡಿ ಹೆದರ್ಕೊಂಡ್ಬಿಡ್ತಾರೆ, ನಮ್ಮಲ್ಲಿ BBMP ಬರ್ತಾರೆ, ಪೊಲೀಸರು ಬರ್ತಾರೆ, ಆ ತರದ ಹೆದರಿಕೆ ಇಲ್ಲಿ ಇಲ್ವೇ ಇಲ್ಲ. ಅಂದ್ರೆ ಅವರಲ್ಲಿ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡ್ತಾ ಇದ್ದಾರೆ. ಆಮೇಲೆ vaccination, free vaccination, petrol bunk ಅಲ್ಲಿ ವ್ಯಾಕ್ಸಿನೇಷನ್ ಕೊಡ್ತಾ ಇದ್ದಾರೆ, ರೆಸ್ಟೋರೆಂಟ್ ಅಲ್ಲಿ ವ್ಯಾಕ್ಸಿನೇಷನ್ ಕೊಡ್ತಾರೆ, ಸಿನಿಮಾ ಥಿಯೇಟರ್ ನಲ್ಲಿ ವ್ಯಾಕ್ಸಿನ್. ಈಗ ನ್ಯೂಯಾರ್ಕ್ ಅಲ್ಲೇ ನಾನು ನಿನ್ನೆ ಹಾಸ್ಪಿಟಲ್ ಇಲ್ಲಿ ಹೋದಾಗ ನಾನೇ ಸ್ವತಃ ಟೆಸ್ಟ್ ಮಾಡಿಸ್ಕೊಂಡೆ. ತಕ್ಷಣ within 24 hours ಫ್ರೀ ಆಗಿ ಎಲ್ಲೋ ಒಂದ್ ಕಡೆ ಹೋಗಿದ್ದೆ, ಟೆಸ್ಟ್ ಮಾಡಿದ್ದೆ. ಅದಕ್ಕೆ ಇಲ್ಲಿ ಡಾಕ್ಟರ್ ಯಂತ್ರ ಮಾಡಿ ನಂದು ಏನಂದ್ರೆ, ಒಂದು ಅಮೆರಿಕದ ಇದು ನಾವು ಏನ್ ಕಲಿಬೇಕು ಈಗ ಅಂದ್ರೆ, because ಅವರು ಸಾಕಷ್ಟು ಸಾವು ನೋವನ್ನ ನಮಗಿಂತ ಹೆಚ್ಚಾಗಿ ಅನುಭವಿಸಿದ್ರು. ಅಂತ ಮುಂದುವರೆದ ದೇಶ. ಜನ ಅನ್ಕೊಳ್ತಿದ್ರು ಏನಪ್ಪಾ ಅಮೆರಿಕದಲ್ಲಿ ಇಷ್ಟಿದೆ, ನಮ್ಮ ಮೊದಲೇ ನಾವು ಕ್ಯೂರ್ ಆದಾಗ ಓಹೋ ನಾವು ಡೆವಲಪ್ಡ್ ಇನ್ ಕಂಟ್ರಿ, ನಾವ್ ಇಷ್ಟು ಬೇಗ ಮಾಡಿಬಿಟ್ವಿ, ನಮ್ಮ ಇಮ್ಯುನಿಟಿ ಏನೇನೋ ಅನ್ಕೊಳ್ತಿದ್ವಿ. ಹಾಗಲ್ಲ, ಅವ್ರು ಏನು ಎದುರಿಸಿದ್ರು, ಯಾವ ತರ ಪಾಠ ಕಲ್ತರು, ಇವತ್ತು ಅವ್ರ ಸ್ಥಿತಿ ಏನಿದೆ ಅಂದ್ರೆ ಜುಲೈ 1, ಜೂನ್ 1ರಿಂದನೇ madam they are removing the mask in some states. ಕೆಲವೊಂದು ರಾಜ್ಯದ, ಅಮೆರಿಕ ರಾಜ್ಯದ ಮಾಸ್ಕ್ ತೆಗಿತಾ ಇದ್ದಾರೆ. ಯಾಕೆಂದ್ರೆ ಅಷ್ಟು ಅವ್ರಿಗೆ ಕಾನ್ಫಿಡೆನ್ಸ್ ಆಗಿದೆ, ಅಷ್ಟು ಕವರೇಜ್ ಆಯ್ತು, ವ್ಯಾಕ್ಸಿನೇಷನ್ ಕವರೇಜ್. ಇದರಿಂದ ಏನ್ ಕಲಿಬೇಕು ಅಂದ್ರೆ ಗುಡ್ ವ್ಯಾಕ್ಸಿನೇಷನ್ ಕವರ್ ಮಾಡಿ, ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ವೇರ್ ನೆಸೆಸರಿ you go. ಈಗ ನನ್ನ ಮಗಳ ಯಾವ್ದೋ ಫಂಕ್ಷನ್ ಕರೋ ಬರೋದಿಲ್ಲ, ಎಲ್ಲಿ ಬೇಕು ಆನ್ಲೈನ್ ಎಲ್ಲ ಸಾಧ್ಯ ಇದೆ. Vaccination, use of mask and awareness, scientific awareness, these are the three things they have succeeded. 60% Pfizer vaccination ಹಾಕಿದ್ದಾರೆ ಯಾವುದೋ ಒಂದು ಕಂಪನಿ.
ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೀವಿ. ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ನೀವು ಯಾವ ಸಂದೇಶವನ್ನ ಕೊಡೋದಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ಇದು ಒಂದು ಆರ್ಥಿಕ ಪ್ರಶ್ನೆ, ಸಾಮಾಜಿಕ ಪ್ರಶ್ನೆ, ವೈಜ್ಞಾನಿಕ ಪ್ರಶ್ನೆ, ಮತ್ತು ನಾವು ಹೇಗೆ ಇರಬೇಕು ಅಂತ. ಮೊದಲನೇ ಸಂದೇಶ, ನಮ್ಮ ದೇಶದ ಒಂದು ಪ್ರತೀಕ, ನಾವು ಒಬ್ಬರನ್ನೊಬ್ಬರು ಭೇಟಿ ಆಗ್ತೀವಿ, ಕೈ ಕುಲ್ಕೋದು ಬೇಡ, ನಮಸ್ಕಾರ ಮಾಡೋಣ, ಮೊದಲನೇ ಸಂದೇಶ. ಎರಡನೇ ಸಂದೇಶ, ಅನ್ನೆಸೆಸರಿ ಅನಾವಶ್ಯಕವಾಗಿ ಹೊರಗಡೆ ಹೋಗೋದು, ಜನರ ಜೊತೆ ಮಿಕ್ಸ್ ಆಗೋದು ಬೇಡ. ಮೂರನೇ ಸಂದೇಶ, ಮಾಸ್ಕ್ ಅನ್ನು ಹಾಕೊಳ್ಳಿ, ದಯವಿಟ್ಟು ಮಾಸ್ಕ್ ಅನ್ನು ಹಾಕೊಳ್ಳಿ, ಮಾಸ್ಕ್ ಮಾಸ್ಕ್ ಮಾಸ್ಕ್. ನಾಲ್ಕನೇ ಸಂದೇಶ, ರಿಪೀಟೆಡ್ಲಿ ಕೈ ವಾಶ್ ಮಾಡ್ಕೊಳ್ಳಿ, ಸೋಪು ನೀರಿಂದ, ಬೇರೆ ಯಾವ್ದು ಬೇಡ, ನೀವು ಸ್ಯಾನಿಟೈಸರ್ ಇದ್ರೆ ಸರಿ, ಇಲ್ಲ ಅವಶ್ಯ ಇದ್ದಾಗೆ ಗ್ಲೌಸ್ ಹಾಕೊಳ್ಳಿ, ಫೇಸ್ ಶೀಲ್ಡ್ ಹಾಕೊಳ್ಳಿ, ಅವಶ್ಯ ಇದ್ದಾಗೆ ಗಾಗಲ್ ಹಾಕೊಳ್ಳಿ, ಅಂದ್ರೆ ತುಂಬಾ ಕ್ರೌಡ್ ಇತ್ತು, ತುಂಬಾ ಹತ್ತಿರ ಹೋಗ್ಬೇಕು. ಐದನೇ ಸಂದೇಶ, ನಿಯಮಿತವಾದ ಆಹಾರ, ನಿಯಮಿತವಾದ ನಿದ್ರೆ, ನಿಯಮಿತವಾಗಿ ಫ್ರೂಟ್ಸ್ ಸ್ವಲ್ಪ ಜಾಸ್ತಿ ಉಪಯೋಗಿಸಿ, ಅನ್ನೆಸೆಸರಿ ಜಂಕ್ ಫುಡ್ ಅದು ಇದು ತಗೋಬೇಡಿ. ಆಮೇಲೆ ವ್ಯಾಕ್ಸಿನೇಷನ್ ಶುರುವಾಗಿದೆ, ಅದರ ಸಂಪೂರ್ಣ ಉಪಯೋಗವನ್ನು ತಗೊಳ್ಳಿ. ವ್ಯಾಕ್ಸಿನೇಷನ್ ಸಪೋರ್ಟ್ ಹಾರ್ಟ್ ಪೇಷಂಟ್ಸ್ ತಮ್ಮ ಔಷಧಿಗಳನ್ನು ತಪ್ಪದೇ ತಗೊಳ್ಳಿ, ಯಾವುದು ನಿಲ್ಲಿಸುವಾಗಿಲ್ಲ. ವ್ಯಾಕ್ಸಿನೇಷನ್ ತಗೊಂಡ್ರು ತಗೊಳ್ಳಿ, ತಗೊಳ್ಳದೆ ಇದ್ರು ತಗೊಳ್ಳಿ. ವ್ಯಾಕ್ಸಿನೇಷನ್ ನಿಮ್ಗೆ ಡಿಲೇ ಆಗ್ತಿದ್ರು ಔಷಧಿ ತಗೊಳ್ಳಿ, ವ್ಯಾಕ್ಸಿನೇಷನ್ ನೀವು ತೆಗೆದುಕೊಂಡ ದಿವಸ ಬಂದ್ರು ನೀವು ತಗೊಳ್ಳಿ. ಇನ್ನ ಈ ಬೇರೆ ಬೇರೆ ಏಜ್ ಗ್ರೂಪ್ ಒಂದ್ ಸಂದೇಶ, ಈಗ 0 to 10 years ಇರ್ತಾರೆ, ಆದಷ್ಟು ಮನೆಯಲ್ಲಿ 10 to 20 years ಹುಡುಗರು ಎಲ್ಲಿ ಬೇಕಲ್ಲಿ ಹೋಗ್ತಾರೆ, ಅವರು ಸ್ವಲ್ಪ ತಂದೆ ತಾಯಿ ಕಂಟ್ರೋಲ್ ಮಾಡಿ. ಆಮೇಲೆ 20 to 30 ಅವ್ರ ಕೆಲ್ಸಕ್ಕೆ ಹೋಗ್ಬೇಕು. ಮನೆಯಲ್ಲಿ ಇರೋದ್ರಿಂದ ಎರಡು ಅಡ್ವಾಂಟೇಜ್, ಕೊರೋನಾ ನಮ್ಗೆ ಎರಡು ಕಲಿಸ್ತು. ಪಾಸಿಟಿವ್ ಇಫೆಕ್ಟ್ ಏನ್ ಕಲಿಸ್ತು? ಫ್ಯಾಮಿಲಿ ನೆಮ್ಮದಿ, ಕೌಟುಂಬಿಕ ನೆಮ್ಮದಿ, ಗಂಡ ಹೆಂಡತಿ ಜೊತೆ ಒಳ್ಳೆ ಯುಟಿಲಿಟಿ ಟೈಮ್ ಯುಟಿಲೈಸ್ ಮಾಡ್ತಾ ಇದೀವಿ, ಇದು ಪಾಸಿಟಿವ್. ನೆಗೆಟಿವ್ ಇಫೆಕ್ಟ್, ಆರ್ಥಿಕದ ಮೇಲೆ ಹೊಡೆತ ಬಿತ್ತು, ನಾವು ಎಕ್ಸರ್ಸೈಸ್ ಮಾಡ್ತಾ ಇಲ್ಲ, ಹೊರಗಡೆ ಹೋಗ್ತಾ ಇಲ್ಲ, ಮನೋರಂಜನೆ, ಇವೆಲ್ಲ ನೆಗೆಟಿವ್. ಬಟ್ ಪಾಸಿಟಿವ್ ಇಫೆಕ್ಟ್, ಮನೆಯಲ್ಲಿ ವಾತಾವರಣ, ಹೆಂಡತಿ ಮಕ್ಕಳ ಜೊತೆ ಇದ್ರೆ ಇದರಿಂದ ನಿಮ್ಗೆ ಬ್ಲಡ್ ಪ್ರೆಷರ್, ಡಯಾಬಿಟಿಸ್ ಎಲ್ಲ ಕಂಟ್ರೋಲ್ ಆಗ್ತದೆ, ಇದು ಪಾಸಿಟಿವ್ ಇಫೆಕ್ಟ್. ಇನ್ 40, 50, 60 ಇರೋರ್ ಮೇಲಿರೋರು ದಯವಿಟ್ಟು ನೀವು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ನಿಮ್ಗೆ ವ್ಯಾಕ್ಸಿನೇಷನ್ ಆದ್ಯತೆ ಮೇಲೆ ಕೊಡ್ತಾ ಇದ್ದಾರೆ, ಅದನ್ನ ನೀವು ತಗೊಳ್ಳಿ. ಮೋರ್ ದೆನ್ 50 ಇರೋರು ಮನೆಯಲ್ಲಿ ಇದ್ಕೊಂಡು ಇದನ್ನ, ಸೊ ಡಿಫರೆಂಟ್ ಏಜ್ ಗ್ರೂಪ್ ನವರು ಇದನ್ನ ತಗೊಳ್ಳಿ. ಇನ್ನು ಏನಾಗಿದೆ ಅಂದ್ರೆ ಮೇಡಮ್, ಜನಗಳಲ್ಲಿ ಕೊರೋನಾ ಬಂತು, ನಾವು ಡಾಕ್ಟರ್ಗೆ ಹೋದ್ರೆ ಲಕ್ಷಗಟ್ಟಲೆ ದುಡ್ಡು ಕಟ್ತೇವೆ, ನಾವು ಇನ್ಶೂರೆನ್ಸ್ ಇದನ್ನ ಮಾಡ್ತಾರೆ, ದುರುಪಯೋಗ ಮಾಡ್ತಾರೆ, ವೈದ್ಯ ನಮ್ಗೆ ಇದನ್ನ ಮಾಡ್ತಾರೆ. ಇದು ಏನಾಗ್ತದೆ, ನೀವು ಅದನ್ನ ಬರದ ಹಾಗೆ ಸಾಧ್ಯ ಆದಷ್ಟು ತಡೆಯೋದು ನಿಮ್ಮ ಕೈಯಲ್ಲಿದೆ, ಅದನ್ನ ತಡ್ಕೊಳ್ಳಿ. ಇದು ಮೀರಿ ಕೊರೋನಾ ಬಂದ್ರೆ ಇದು ಏನ್ ಮಾಡ್ತಾ ಇದೆ ಅಂದ್ರೆ, ನನಗೊಂದು ಮಾತ್ರ ನೆನಪಾಗ್ತದೆ, ಎಲ್ಲ ದೃಷ್ಟಿಯಿಂದ ನಿತ್ಯದಲ್ಲಿ ಯೋಗ ಸಾಧ್ಯ ಆದ್ರೆ, ನಿದ್ರೆ, ಸರಿಯಾದ ನಿದ್ರೆ, ನೀರ್ ಕುಡಿರಿ, ಚೆನ್ನಾಗಿರಿ, ಆದಷ್ಟು ಸ್ವಚ್ಛತೆ ಕರ್ಮ, ಕೈ ಇವನ್ನೆಲ್ಲ ಮಾಡಿ. ಇದು ಆದ್ರೂ ಈ ದೇಹ ನಮಗೇನಾದ್ರೂ ಅಚೀವ್ ಮಾಡ್ಬೇಕಂದ್ರೆ ಒಂದು ಒಳ್ಳೆ ರೀತಿ ಮನಸ್ಸನ್ನ ಪ್ರಫುಲ್ಲಿತವಾಗಿರ್ಬೇಕು. ನಾವು ಕೆಲಸ ಚೆನ್ನಾಗಿ ಮಾಡ್ಬೇಕು, ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡ್ಬೇಕು. ಈಗ ವರ್ಕ್ ಫ್ರಮ್ ಹೋಮ್ ಆಗಿದೆ ಎಷ್ಟೋ ಕಡೆ. ನಿಮ್ಮ ದೇಹವನ್ನ ಕಾಪಾಡ್ಕೊಳ್ಳಿ ಫಸ್ಟ್ ಚೆನ್ನಾಗಿ. ಇದೆಲ್ಲ ಮೇಲಿನ ಕಾರಣದಿಂದ ನಿಮ್ಮ ದೇಹವನ್ನ ಕಾಪಾಡಿ. ಎರಡನೇದು, ಈ ದುಡ್ಡನ್ನ ಆರ್ಥಿಕದ ಹೊಡೆತ ನಿಮ್ಮ ಮೇಲೆ ಬಿದ್ದಿದೆ, ಮಾನಸಿಕ ಹೊಡೆತ ಬಿದ್ದಿದೆ ಎಷ್ಟೋ ಜನಕ್ಕೆ. ಅದಕ್ಕೆ ನಾನು ಹೇಳೋದು, ಈ ಕೊರೋನಾ ಏನ್ ಮಾಡ್ತು ಅಂದ್ರೆ, this has given deprived you from currency, corona currency and corpse. Corona ನಿಮ್ ಕರೆನ್ಸಿನೂ ಹಾಳು ಮಾಡ್ತು, ನಿಮ್ ಕಾರ್ಪ್ಸ್ ಅಂದ್ರೆ ನಿಮ್ಮನ್ನ ನಿಸ್ತೇಜವಾಗಿ ಮಾಡ್ತು. ಆ ಸಿಚುವೇಶನ್ ಹೋಗ್ಬೇಡಿ. ನೀವು ವೈದ್ಯರ ಹತ್ರ ಹೋದಾಗ ನಮ್ಮ ಸಂಸ್ಕೃತದ ಒಂದು ಇದು ನೆನಪಾಗ್ತದೆ, ವೈದ್ಯೋ ನಾರಾಯಣ ಹರಿ. ನಿಜವಾಗ್ಲೂ ನಾವು ಎಷ್ಟೋ ಜನ ಸತ್ತಿದೀವಿ ಇದ್ರಲ್ಲಿ, ನಿಜವಾಗ್ಲೂ ಮೇಡಮ್ ಜನಗಳಿಗೆ ಅದು ಅರ್ಥ ಆಗ್ತದೆ. ಇವತ್ತಿನವರೆಗೂ ನಾವು ಕೆಟ್ಟ ವೈದ್ಯರು ಅಂತಿಲ್ಲ, ಎಲ್ಲೋ ಒಂದ್ ಕಡೆ ನಿಮ್ ಬಿಲ್ ಹೆಚ್ಚು ಕಡಿಮೆ ಆಯ್ತು ಆ ತರದ್ದಿದೆ. ನೀವು ಪೇಷಂಟ್ ಸತ್ತಾಗ ವೈದ್ಯರಿಗೆ ಇದನ್ನ ಮಾಡ್ತೀರಿ, ಆದ್ರೆ ಅವನು ನಿಜವಾಗ್ಲೂ ನಾರಾಯಣ ಅವನ ದೇವ್ರು, ಅವನನ್ನ ನಂಬಿ ಅವನ ಮೇಲೆ ಕೊಡ್ತಕ್ಕಂತ ಸಲಹೆಗಳನ್ನ ತಗೊಳ್ಳಿ. ಇನ್ನೊಂದು ಏನ್ ನೆನಪಾಗ್ತಂದ್ರೆ, ನೀವು ಆದಷ್ಟು ಮನೆಯಲ್ಲೇ ಏಸಿಂಪ್ಟಮ್ಯಾಟಿಕ್ ಇದ್ರೆ ಮನೆಯಲ್ಲೇ ಇರಿ, ಫೋನ್ನಲ್ಲೇ ಕನ್ಸಲ್ಟೇಷನ್ ತಗೊಳ್ಳಿ. ಆಮೇಲೆ ವೈದ್ಯರಾಜ ನಮಸ್ತುಭ್ಯಂ ಯಮರಾಜ ಸಹೋದರ, ವೈದ್ಯ ಹರತಿ ಪ್ರಾಣ ಯಮ ಹರತಿ ಪ್ರಾಣ ಅರ್ಥ ಅಂದ್ರೆ ಯಮ ವೈದ್ಯರ ಮಧ್ಯ ಸುಮ್ಮನೆ ಹೇಳ್ತೇನೆ, ಈಗ ವೈದ್ಯನೇ ಬೆಟ್ರು, ಯಮ ಬೆಟ್ರು. ಯಾಕೆಂದ್ರೆ ನಾವು ಬರೀ ಪ್ರಾಣ ತಗೊಂಡು ಹೋಗ್ತಾನೆ. ಸೊ ಈ ಕೊರೋನಾ ಬಂದಾಗ ವೈದ್ಯರು ನೀವು ಹಣ ಕಳ್ಕೊತೀರಿ, ಕೆಲವೊಂದ್ ಕಡೆ ಅಹಿತಕರವಾಗಿ ಪ್ರಾಣನೂ ಕಳ್ಕೊತೀರಿ. ಇವೆರಡರಲ್ಲಿ ಯಾವ್ದು ಒಳ್ಳೇದು ಅಂದ್ರೆ ಯಮನೇ ಒಳ್ಳೇದೇನೋ ಅಂತ ಒಂದ್ ಸಂಸ್ಕೃತಿಗೆ. ಹಾಗೆ ನೀವು ವೈದ್ಯರ ಹೋಗುವಾಗ ಕೇರ್ಫುಲ್ ಆಗಿರ್ರಿ, ಎಲ್ಲವನ್ನ ಹೇಳಿ, ಅವ್ರು ಏನ್ ಸಲಹೆ ಕೊಡ್ತಾರೆ ದಯವಿಟ್ಟು ಮಾಡಿ, ಅವರಿಗೆ ಗೌರವ ಕೊಡಿ. ಈ ಟೈಮ್ನಲ್ಲಿ ಈ ದೇಶದಲ್ಲಿ ಎಷ್ಟು ಜನ ನಮ್ಮ ಸೈನಿಕರು ಸತ್ತಿದಾರೋ ಅದು ಎಷ್ಟೋ ಪಟ್ಟು ವೈದ್ಯರು ಸತ್ತಿದ್ದಾರೆ, ನರ್ಸ್ಗಳು ಹೋಗಿದ್ದಾರೆ, ಆಂಬ್ಯುಲೆನ್ಸ್ ಡ್ರೈವರ್ಸ್ ಹೋಗಿದ್ದಾರೆ, ಸರ್ವ್ ಮಾಡೋರು ಎಲ್ಲರೂ ಹೋಗಿದ್ದಾರೆ. ಅವ್ರಿಗೆ ಗೌರವ ಕೊಡಿ, ಅವ್ರು ಹೇಳ್ದೆ ಆದಷ್ಟು ಪಾಲನೆ ಮಾಡಿ. ಅವರು ನಿಮ್ಗೆ ಹಿತೈಷಿಗಳು, ನಿಮ್ಮ ಬಂಧುಗಳು, ನಿಮ್ಮ ಮಿತ್ರರು. ಇನ್ನ ಹೆಚ್ಚಿಗೆ ನಾನು ಏನ್ ಹೇಳಲಿಕ್ಕೆ ಬರೋದಿಲ್ಲ. ಎಲ್ಲಿ ಹೋದ್ರೂ ನಮಸ್ಕಾರ ಹೇಳಿ, ಕೈ ಕುಲುಕಬೇಡಿ, ನಮಸ್ಕಾರ ಅಂತ ಹೇಳಿ, ಒಳ್ಳೆ ಆರೋಗ್ಯ. ಇಷ್ಟೇ ನಾನು ಹೇಳೋದು. ವ್ಯಾಕ್ಸಿನೇಷನ್ ತಗೊಳ್ಳಿ, ಮಾಸ್ಕ್ ಹಾಕೊಳ್ಳಿ, ಕೈ ವಾಶ್ ಮಾಡ್ಕೊಳ್ಳಿ, ಹಣ್ಣು ತಿನ್ನಿ, ಮನೆಯಲ್ಲಿ ಇದ್ದೀರಾ ಹೆಂಡ್ರು ಮಕ್ಕಳ ಜೊತೆ ಚೆನ್ನಾಗಿರಿ, ಆನಂದವಾಗಿರಿ. ಬ್ಲಡ್ ಪ್ರೆಷರು ಕಡಿಮೆ ಆಗುತ್ತೆ, BPನೂ ಕಡಿಮೆ ಆಗುತ್ತೆ, ಕೊರೋನಾನು ಬರುತ್ತೆ. ಇದೇ ನನ್ನ ಸಂದೇಶ.
ಬಹಳ ಚೆನ್ನಾಗಿ ಹೇಳಿದ್ದೀರಾ ಡಾಕ್ಟರ್, ಬಹಳ ಸಂತೋಷ ಆಗ್ತಾ ಇದೆ. ನೀವು ಸಂಕ್ಷಿಪ್ತವಾಗಿ ಎಲ್ಲದನ್ನು, ಎಲ್ಲ ಪಾಯಿಂಟ್ಸ್ ಅನ್ನು ನೀವು ಸಂಕ್ಷಿಪ್ತವಾಗಿ ನಮ್ಮ ಜನತೆಗೆ ಹೇಳಿದ್ದೀರಿ. ನಿಮ್ಮ ಈ ಬಿಡುವಿಲ್ಲದ ಸಮಯದಲ್ಲೂ ಸಹ ನೀವು ನ್ಯೂಯಾರ್ಕ್ನಲ್ಲಿ ಕುಳಿತಿದ್ರು ಇದಕ್ಕೋಸ್ಕರ ನಾನು ಕೇಳಿದ ತಕ್ಷಣ ನೀವು ಸಮಯ ಮಾಡ್ಕೊಂಡು ಇದಕ್ಕೆ ಒಪ್ಕೊಂಡ್ರಿ. ನಿಮಗೆ ನಮ್ಮೆಲ್ಲರ ಪರವಾಗಿ, DD ಚಂದನ ವಾಹಿನಿಯ ಪರವಾಗಿ, ಪ್ರೇಕ್ಷಕರೆಲ್ಲರ ಪರವಾಗಿ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಡಾಕ್ಟರ್.
ನಮಸ್ಕಾರ ಎಲ್ಲರಿಗೂ, ನನ್ನ ನಮಸ್ಕಾರಗಳು.
ವೀಕ್ಷಕರೇ, ಕೇಳಿದ್ರಲ್ಲ, ಡಾಕ್ಟರ್ ಹಯಗ್ರೀವ ಅವರು ಹೇಳಿರುವ ಸಕಾರಾತ್ಮಕ ವಿಚಾರಗಳನ್ನ ನಾವು ನಮ್ಮ ಮನಸ್ಸಿನಲ್ಲಿಟ್ಕೊಳ್ಳೋಣ, ಅದನ್ನ ಪಾಲಿಸೋಣ, ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಳೋಣ, ಸುರಕ್ಷಿತವಾಗಿರೋಣ. ಇಷ್ಟನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿದಾಯ ಹೇಳ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ. ನಿಮ್ಮ Dr.Uma Gautam. ನಮಸ್ಕಾರ.